ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಸ್ವಾಗತ. ಇವತ್ತು ಎಂತಂದ್ರೆ ನಾವೊಂದು chest mount ತರ್ಸಿನ. ಇಲ್ಲ, chest mount ಅಂದರೆ ಎದೆಗೆ ಹಾಕೊಂಡು ಲಾಗೆಲ್ಲ ಮಾಡ್ತಾರಲ್ಲ, ಅದು ಮೋಟೋ ಲಾಗೆಲ್ಲ ಮಾಡ್ತಾರಲ್ಲ, ಅದ್ರದ್ದು ಆ chest mount ಹೇಗೆ ಸೆಟಪ್ ಮಾಡ್ತಾರೆ, ಹೆಂಗೆ ಹೈಕಂತಾರೆ ಅಂತೇಳಿ ತೋರಿಸ್ತೀವಿ ಕಾಣಿ, ಯಾವ ಥರ ಫಿಟ್ಟಿಂಗ್ ಮಾಡ್ತಾರೆ ಅಂತೇಳಿ. ಈ ವಿಡಿಯೋದ ಮುಂದಿನ ವಿಡಿಯೋದ ಬತ್ತಿತ್ತು ಕಾಣಿ, ಅದು ಹೆಂಗೆ ಫಿಟ್ಟಿಂಗ್ ಮಾಡ್ತಾರೆ ಅಂತೇಳಿ. ಇದೇ chest mount ಕಾಣಿ, ಇದು ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಹಾಕಿದ್ದು. ಇಲ್ಲಿ ತೋರಿಸ್ ಕಾಣಿ ಫ್ಲಿಪ್ಕಾರ್ಟ್ ಅಂತೇಳಿ. ಇದು ಹ್ಯಾಂಗೆಲ್ಲ ಇತ್ತು ಅಂತ ತೋರಿಸ್ತೆ. ಈಗ ಹ್ಯಾಂಗೆ ಹಾಯ್ಕಣ್ಕ ಯಾವ ಥರ ಫಿಟ್ ಮಾಡ್ಕಂದೇಳಿ ಎಲ್ಲ ತೋರಿಸ್ತೆ ಕಾಣಿ. ಆಲ್ರೆಡಿ ಓಪನ್ ಮಾಡಿದೆ ಮೊನ್ನೆ, ಹೇಗಿತ್ತು ಕಾಣ್ತದೆ ಹೇಳಿ. ಈಗ ಅದ್ರ ಬಗ್ಗೆನೇ ಒಂದು ಲಾಗ್ ಮಾಡ್ತಿದ್ದೆ. ನನಗೂ ಆಸೆ ಇದೆ ಸುಮಾರು ದಿನದಿಂದ ಇದು chest mount ತರ್ತಿ, ಈಗ ದೋಣಗೆಲ್ಲ ಹೋಗಿ ಲಾಗ್ ಮಾಡುವ ಅಂತೇಳಿ. ಮುಂದೆಲ್ಲ ಬತ್ತ ವೀಡಿಯೋ, ನೀವು ಕಾಮ್ ಕ್ರೀಡೆ ಇರಿ. ಇದೇ ಕಾಣಿ. ಇದಕ್ಕೆ ಯಾವ ಥರ ಫಿಟ್ ಮಾಡ್ಕಂದ್ರೆ ಜೆ ಹುಕ್ ಅಂತೇಳಿ ಒಂದು ಬತ್ತ, ಇದು ಜೆ ಹುಕ್ ಅಂತೇಳಿ. ಇದನ್ನು ಫಸ್ಟ್ ಫಿಟ್ ಮಾಡ್ಕಣ್ಕ ಈ ಥರ ಫಿಟ್ ಮಾಡೋದು. ಹಿಂಗೆ ಲಾಕ್ ಮಾಡ್ರೆ ಆಯಿತು, ಈಗ ಫುಲ್ ಲಾಕ್ ಆಯ್ತು ಇದು. ಆಮೇಲೆ ಇದಕ್ಕೆ ಇದೊಂದು ಬತ್ತ, ಇದು ಇದು ಹಾಕತ್, ಇದು ಮೌಂಟ್ ಅಂತ ಇದಕ್ಕೆ, ಇದನ್ನು ಹಾಕತ್. ಈ ಥರ ಅಲ್ಲ ಇದು. ಹಿಂಗೆ ಮಾಡಿ ಹಾಕಬೇಕು. ಆಮೇಲೆ ಇದ್ರದ್ದು ಇದಿತ್ತಲ್ಲ, ಇದನ್ನು ಹಾಕಬೇಕು. ಕರೆಕ್ಟಾಗಿ ಇಲ್ಲೊಂದು ಹಾಲ್ ಬತ್ತಾ, ಅದು ಕರೆಕ್ಟ್ ಸ್ಟ್ರೈಟ್ ಮಾಡ್ಕೊಂಡು ಹಿಂಗೆ ಹಾಕೋದು. ಈಗ ಫುಲ್ ಟೈಟ್ ಮಾಡ್ಕೊ, ಅಷ್ಟು ಟೈಟ್ ಆಗಿದ್ರೆ ಅಂದರೆ ಈಗಲೂ ಅಷ್ಟು ಟೈಟ್ ಮಾಡಿ ಇಡೋಕ್ಕಾಗ ಕಡೆಗೆ ಅಡ್ಜಸ್ಟ್ಮೆಂಟ್ ಮಾಡ್ಕಲ್ಲ, ಅದಕ್ಕೋಸ್ಕರ ಇಷ್ಟು ಇಷ್ಟು ಮಾಡಿ ಇಡೋದು. ಅದಾದ್ಮೇಲೆ ಇದೀಗ ಇದು ಮೊಬೈಲಿಂದ ಕಾಣಿ, ಇದು ಯಾವ ಥರ ಅಂದರೆ ಇದನ್ನು ಲೂಸ್ ಮಾಡ್ರೆ ಓಪನ್ ಆಗ್ತು. ಮೊಬೈಲ್ ಇದ್ರೊಳಗೆ ಇಟ್ಟು ಫಿಟ್ ಮಾಡೋದು, ಹಿಂಗೆ ಮಾಡಿ ಫಿಟ್ ಮಾಡ್ರೆ ಆಯಿತು. ಎಷ್ಟು ಬೇಕೋ ಅಷ್ಟು, ಜಾಸ್ತಿನೇ ಇದು ಒಳ್ಳೆ ಇತ್ತು. ಅಂತಕಂದರೆ ಮೊಬೈಲ್ ಬೀಳುವುದಿಲ್ಲ ಪಟ್ಟ, ಹಿಂಗೆ ಬೆಂಡಿತ್ತು ಕಾಣಿ, ಯಾರು ಬೀಳುವುದಿಲ್ಲ ಮೊಬೈಲ್. ಹಾಂ, ಇದನ್ನೀಗ ಫಿಟ್ ಮಾಡ್ತೆ ಇದಕ್ಕೆ. ಇದಕ್ಕೆ ಈ ರೀತಿ ಮಾಡಿ ಫಿಟ್ ಮಾಡ್ಕ. ಇಲ್ಲಿ ಕೆಳಗೆ ಇದಿತ್ತಲ್ಲ, ಇದಕ್ಕೆ ಈ ಸ್ಕ್ರೂ ಹಾಕಬೇಕು. ಈ ಥರ ಫಿಟ್ ಮಾಡೋದಾ? ಇನ್ನು ಅಡ್ಜಸ್ಟ್ಮೆಂಟ್ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಕ್ಕೆ. ಈಗ ಎಷ್ಟಕ್ಕೆ ಬೇಕೋ ಅಷ್ಟು ಚೆಸ್ಟಿಗೆ ಹಾಕೊಂಡ್ರೆ ಮೇಲೆ, ಅದು ಚೆಸ್ಟಿಗೆ ಹಾಕೊಂಡ್ರೆ ಮೇಲೆ ತೋರಿಸ್ತೆ ಕಾಣಿ. ಈಗ ಇದನ್ನು ಫಸ್ಟ್ ಫಿಟ್ ಮಾಡ್ಕಂತೆ, ಕರೆಕ್ಟ್ ಸ್ಟ್ರೈಟ್ ಮಾಡಿ ಫಿಟ್ ಮಾಡ್ಕ. ಮತ್ತು ಫ್ರಂಟಿನ ಮೀಡಿಯೆಲ್ಲ ಸಖತ್ ಬತ್ತು, ಮತ್ತು ಮೊಬೈಲ್ ಶೇಕ್ ತಮ್ಮದು ಇರುವುದಿಲ್ಲ, ಕರೆಕ್ಟಾಗಿ ಅದೇ ಫಿಟ್ಟಾಗಿ ಕೂತ್ಕೊಂಡಿರುತ್ತೆ ಇದು.
ಟೈಟ್ ಮಾಡ್ಕ, ಮತ್ತು ಮೊಬೈಲೆಲ್ಲ ಸ್ವಲ್ಪ ಜಾಗ್ರತೆ ಮಾಡ್ಕತ್ತೆ, ಬೀಳೋದಿಲ್ಲ, ಒಳ್ಳೆತ್ತು ಇದು. ಆದ್ರು ಜಾಗ್ರತೆ ಮಾಡೋದು ನಮ್ಮ ಇದೆಲ್ಲ. ಮೊಬೈಲಿಗೆ ಎಂತಕ್ಕಂದರೆ ಕಮ್ಮಿ ದುಡ್ಡು ಕೊಟ್ಟಿರೋದಿಲ್ಲ ಯಾರು. ಲಾಗ್ ಮಾಡೋರಂತೂ ಜಾಸ್ತಿ ದುಡ್ಡಿಂದ ಮೊಬೈಲ್ ತಗೊಂಡಿರ್ತಾರೆ. ಇದನ್ನು ಫಿಟ್ ಜಾಸ್ತಿ ಮಾಡಬೇಕು. ಆಯ್ತು, ಈಗ ಇದನ್ನು ಚೆಸ್ಟಿಗೆ ಹಾಕೊಂಡು ತೋರಿಸ್ತೆ. ಮತ್ತು ಹಾಗೆ ಒಂದು ಬೈಕಿನಾಗ ಒಂದು ರೌಂಡ್ ಹೋಗಿ ಬತ್ತೆ, ಹೆಂಗೆ ಆತ್ತಂದೇಳಿ ಕಾಂಬ, ಶೇಕ್ ಆಗ್ತಾ ಇಲ್ಲ ಅಂದೇಳಿ ನಿಮಗೆಲ್ಲ ತೋರಿಸ್ಕಲ್ಲ, ಅದನ್ನೇ ಮಾಡಿ ತೋರಿಸ್ತೆ ಈಗ ನಿಮಗೆ. ಕಾಂಬ ಮುಂದೆ ನೋಡಿದ್ರೆ. ಎಂತ ಅಂದರೆ ಇದನ್ನೇ ಹೆಂಗೆ ಹಾಯ್ಕೊಂಬ ತೋರಿಸ್ತೆ. ಇಲ್ಲಿ ಚೆಸ್ಟಿಗೆ ಹೆಂಗೆ ಫಿಟ್ ಮಾಡ್ಕೊಂಬ ಅಂದೇಳಿ ತೋರಿಸ್ತೆ ಕಾಣಿ. ಇದು ಬ್ಯಾಕ್ ಸೈಡ್ ಬರ್ಬೇಕು, ಈ ಥರ ಇರೋದು. ಹಾಂ, ಇದನ್ನು ಹಿಂಗೆ ಹಾಯ್ಕೊಂಡು, ಕೈಗೆ ಹಾಯ್ಕೊಂಡು ಹಿಂಗೆ ಹಾಯ್ಕೊಂಡ, ಅದಾದಮೇಲೆ ಈ ಹಿಂದೆ ಎಲ್ಲ ತಗೊಂಡು ಇದಕ್ಕೆ ಇದು ಮಾಡಬೇಕು, ಅಟ್ಯಾಚ್ ಮಾಡಬೇಕು. ನಮ್ಗೆ ಹೆಂಗೆ ಬೇಕು ಆ ಥರ ಫಿಟ್ ಮಾಡ್ಕೊಂಡು, ಆಮೇಲೆ ಇದನ್ನೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಎಷ್ಟು ಬೇಕಂದ್ರೆ, ಈಗ ಮೊಬೈಲ್ ಎಲ್ಲ ಹಾಕಿದ ಮೇಲೆ ಫಿಟ್ ಮಾಡ್ಕೊಂಡು. ಈಗ ಗಾಡಿಯಾಗ ಹೋಗ್ತಾರೆ ಸ್ವಲ್ಪ ಡೌನ್ ಹಾಗೆ ಮೇಲೆ ಬೇಕಾಗ್ತದೆ, ಡೌನ್ ಬೇಕಾಗ್ತದೆ. ಅಷ್ಟೊತ್ತಿಗೆ ಇದನ್ನೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರೆ ಆಯ್ತು. ಈಗ ಮೇಲೆ ಬೇಕಾದ್ರೆ ಮೇಲೆ, ಆದ್ರೆ ಇದನ್ನು ಜಾಸ್ತಿ ಟೈಟ್ ಫಿಟ್ ಮಾಡಬೇಕಾಗ್ತದೆ. ಇಲ್ಲಿ ಪೇಪರ್ ಹಾಕಬೇಡಿಲ್ಲ, ಎಂತಕ್ಕಂದ್ರೆ ಅದು ಜಾಸ್ತಿ ಫಿಟ್ ಮಾಡಿದ್ರೆ ಕಟ್ಟತ್ತೆ ಮಂದಿ ಇರುತ್ತೆ. ಇದ್ರ ಮೇಲೆ ನಂಬಿಕೆ ಇರಲಿಲ್ಲ ಅಂದರೆ ಇದು ಕಮ್ಮಿ ರೇಟ್ ಅಂದಲ್ಲ, ಜಾಸ್ತಿ ರೇಟ್ ಅಂದಲ್ಲ. ಆದ್ರೂ ಅಡ್ಡಿಲ್ಲ, ಸ್ಟ್ರಾಂಗ್ ಇತ್ತು ಒಂದು ಮಟ್ಟಿಗೆ ಹೇಳ್ಕಂದ್ರೆ. ಈಗ ಇದನ್ನು ಹಿಂಗೆ ಹಾಯ್ಕೊಂಡು ಗಾಡಿಗೆ ಒಂದು ರೌಂಡ್ ಹೋಯ್ ಬತ್ತೆ, ಹೆಂಗತ್ತಂತ ತೋರಿಸ್ತೆ. ನೀವೆಲ್ಲ ಮತ್ತೆ ತಗೊಂಬಾರೆ, ನಿಮ್ಗೆ ಬೇಕಾಗ್ತಲ್ಲ, ಅದಕ್ಕೋಸ್ಕರ. ಈಗ ಇಲ್ಲಿ ಮನೆಯಿಂದ ಹೋತೆ ಒಂದು ರೌಂಡ್ ಹೋಗಿ ಬತ್ತೆ, ಹೆಂಗತ್ತಂತ ಕಾಂಬ. ನನಗೆ ವಿಡಿಯೋ ಮಾಡ್ತಿತ್ತು, ನಂಗೆ ತೋರುದಿಲ್ಲ. ಈಗ ಮನೆಗೆ ಹೋಗಿ ಕಾಣ್ಕ ವಿಡಿಯೋ ಹೆಂಗಿತ್ತು ಹೇಳಿ. ಇಲ್ಲಿ ತಿರ್ಸ್ಕೊಂಡಾತಿ. ಇದು ನಮ್ಮ ಉಪ್ಪುಂದ ಬೀಚ್. ಬೀಚ್ ನೋಡಿ ಹೇಗಿರ್ತದೆ ಹೇಳಿ.
ಈ ವಿಡಿಯೋ ಕಂಡವರಿಗೆ ಅನಿಸಿರ್ಬೋದು ಇದು chest mount ಎಲ್ಲಿ ಸಿಗ್ಬೋದು ಅಂತೇಳಿ. ಇದು ಫ್ಲಿಪ್ಕಾರ್ಟಿಂದ ತರಿಸಿದ್ದು. ಅದು ನಾನು ಲಿಂಕ್ ಅಥವಾ ಸ್ಕ್ರೀನ್ ಮೇಲೆ ಬಿಟ್ಟಿರ್ತೆ ಫೋಟೋನ, ಅದರಿಂದ ತರಿಸ್ಕೊಳ್ಬೋದು ನೀವು. ಈಗ ಗಾಡಿಗೆ ಹೋಗಿ ಬಂದು ವೀಡಿಯೋ ಕಂಡೆ ನಾನು, ಅದು ಅಡಿಲ್ಲ, ಒಂದು ಮಟ್ಟಿಗೆ ಅಡಿಲ್ಲ. ಈ ಮೌಂಟಾಗಿ ಅಷ್ಟು ಒಳ್ಳೆ ವೀಡಿಯೋ ಬರ್ತಂದ್ರೆ ಅಡಿಲ್ಲ. ಅಂದರೆ ಇಲ್ಲ ಅಷ್ಟೊಂದು ಶೇಕ್ ಆತಿಲ್ಲ. ಕೆಲವುದರ ಇಲ್ಲ ಅದು ತೆಳು ಇರುತ್ತಾ, ಇದು ಆ ಪ್ಲೇಟ್ ಇರುತ್ತಲ್ಲ ಪ್ಲಾಸ್ಟಿಕ್ಕಿಂದ ತೆಳು ಇರುತ್ತೆ, ಇದಾರು ತೆಳು ಇಲ್ಲ, ಇದು ಒಳ್ಳೆ ದಪ್ಪ ಇತ್ತಾ. ನೀವು ಕಂಡ್ರಲ್ಲ ಈಗ ಗಾಡಿಯಾಗ ಒಂದು ರೌಂಡ್ ಹೋಗಿ ಬಂದು ಹೊಂಡಾಲ ಇದ್ದಿದ್ದಲ್ಲ, ಯಾರು ಅಂದರೆ ಜಸ್ಟ್ ಶೇಕ್ ಆಗ್ತದೆ ಅಷ್ಟೇ, ಯಾರು ಅದು ಗೊತ್ತಾತಿಲ್ಲ. ಅದು ಮೊಬೈಲ್ ಮೇಲೆ ಇರುತ್ತೆ, ಡಿಪೆಂಡ್ ಇರುತ್ತೆ. ಮತ್ತು ವೀಡಿಯೋಗ್ರಫಿ ಮೇಲೆ ಜಾಸ್ತಿ ಸ್ಟ್ರಕ್ ಅಪ್ ಮೊಬೈಲೆಲ್ಲ ಇದ್ದರೆ ಆತಿಲ್ಲ ವೀಡಿಯೋದಾಗೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.